ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಅಲ್ಲಿ ಒಂದಾದಂಥ ಕನ್ನಡ ಬಿಗ್ ಬಾಸ್ ಸೀಸನ್ 12ಕ್ಕೆ ಯಾರಾದರೂ ಒಬ್ಬ ಗೆಲ್ತಾನೆ, 12ರಲ್ಲಿ ಒಬ್ಬ ಗೆಲ್ತಾನೆ ಅನ್ನುವಂಥ ಒಂದು ಭರವಸೆಯನ್ನು ಸ್ಟಾರ್ಟಿಂಗಿಂದ ಹುಟ್ಟಿಸಿದ ಒಬ್ಬನೇ ಒಬ್ಬ ಸ್ಪರ್ಧಿ ಅಂದರೆ ಅದು ಗಿಲ್ಲಿ ನಟ. ಹಾಗಾದರೆ ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12ರನ್ನ ಗೆಲ್ತಾರಾ? ಗಿಲ್ಲಿ ನಟನಿಗಿರುವಂಥ ಸವಾಲುಗಳೇನು? ಜೊತೆಗೆ ಗಿಲ್ಲಿ ನಟನ ಈ ಹಿಂದಿನ ಬ್ಯಾಕ್ಗ್ರೌಂಡ್ ಏನು? ಗಿಲ್ಲಿ ನಟ ಯಾವ ಊರಿನವರು? ಅವರ ತಂದೆ ತಾಯಿ ಏನು ಮಾಡ್ತಾರೆ? ಅವರ ಅಣ್ಣ ಅಥವಾ ತಂಗಿ ಏನು ಮಾಡ್ತಾರೆ? ಅವರು ಯಾವ ಜಿಲ್ಲೆಯವರು? ಅವರ ಓದೇನು? ಅವರು ಹುಟ್ಟಿದ್ದೆಲ್ಲಿ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ಕ್ಕೆ ಸೆಪ್ಟೆಂಬರ್ 28ರಂದು ಭರ್ಜರಿಯಾಗಿ ಓಪನಿಂಗ್ ಸಿಕ್ತು. ಅದಾದ ಒಂದೇ ವಾರದಲ್ಲಿ ಅಂದರೆ 11 ಡೇಸ್ಗೆ 11 ದಿನಕ್ಕೆ ಅದು ಬಿಗ್ ಬಾಸ್ ಕ್ಲೋಸ್ ಆಗುವಂಥ ಹಂತಕ್ಕೆ ಬಂದರೂ ಕೂಡ ಮತ್ತೆ ಓಪನ್ ಆಗಿ ಮತ್ತೆ ಎಂದಿನಂತೆ ಲವಲವಿಕೆಯಿಂದ ಸ್ಪರ್ಧಿಗಳು ಆಟ ಆಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಎರಡು ಮುಖ್ಯವಾದ ಕಾರಣ. ಒಂದು, ಸುದೀಪ್ ಎನ್ನುವಂಥ ಒಬ್ಬ ಬಿಗ್ ಹೋಸ್ಟ್ ಅಥವಾ ಸ್ಟಾರ್ ಹೋಸ್ಟ್ ಅದನ್ನು ನಡೆಸ್ಕೊಳ್ತಿದ್ದಾರೆ. ಜೊತೆಗೆ ಈ ಕಿತ್ತಾಟದ ನಡುವೆ, ಕಚ್ಚಾಟದ ನಡುವೆ ಅಥವಾ ಬೇರೆ ಬೇರೆ ಜಗಳದ ನಡುವೆ ಬಿಗ್ ಬಾಸ್ ನೋಡ್ಬೇಕಿರುವಂಥ ಹಂಬಲ ಯಾರಿಗಾದರೂ ಇದ್ದರೆ ಅದು ಗಿಲ್ಲಿ ನಟನ ಕಾಮಿಡಿ ನೋಡಬೇಕು, ಅವರು ಆಡುವಂಥ ಈ ಪ್ರಾಪರ್ಟಿ ಕಾಮಿಡಿ ನೋಡಬೇಕು, ಅಥವಾ ಅವರು ಸ್ಪಾಂಟೇನಿಯಸ್ ಆಗಿ ಮಾತಾಡುವಂಥ ಡೈಲಾಗ್ ನೋಡಬೇಕು, ಅವನ ಹಾಸ್ಯ ನೋಡಬೇಕು, ಗಿಲ್ಲಿ ನಟನ ಒಂದು ಊರಿನ ಭಾಷೆಯ ಸೊಗಡು ನೋಡಬೇಕು ಅನ್ನುವಂಥ ಕಾರಣಕ್ಕಾಗಿ ಬಿಗ್ ಬಾಸ್ ಸೀಸನ್ 12 ಈಗ ಜನಪ್ರಿಯ ಆಗ್ತಾ ಬಂದಿದೆ. ಕಳೆದ ಒಂದು ಎರಡು ವಾರದಲ್ಲಿ ಸ್ವಲ್ಪ ಸಪ್ಪೆ ಅನ್ಸಿದ್ರು ಕೂಡ ಕಿಚ್ಚನ ಪಂಚಾಯತಿ ಕಟ್ಟೆಯಲ್ಲಿ ಗಿಲ್ಲಿ ನಟ ಮಾಡುವಂಥ ಕಾಮಿಡಿ ಆಗಿರ್ಬೋದು, ಅವನ ಪಂಚ್ ಡೈಲಾಗ್ ಆಗಿರ್ಬೋದು, ಇದೀಗ ಬಿಗ್ ಬಾಸ್ ಸೀಸನ್ 12ನ್ನ ಗೆದ್ದೇ ಗೆಲ್ತಾರೆ ಅನ್ನುವಂಥ ಭರವಸೆ ಇದೀಗ ಕರ್ನಾಟಕದ ಜನರಲ್ಲಿ ಮೂಡಿಸಿದ್ದಾರೆ. ಹಾಗಾದರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಸ್ಪರ್ಧೆಯಾಗಿರುವಂಥ ಗಿಲ್ಲಿ ನಟ ಯಾವ ಊರು, ಯಾವ ಊರಿನವರು, ಯಾವ ತಾಲೂಕಿನವರು, ಯಾವ ಹಳ್ಳಿಯವರು ಎನ್ನುವುದನ್ನು ನೋಡ್ತಾ ಹೋದರೆ ನೋಡಿ, ಗಿಲ್ಲಿ ನಟ ಮಂಡ್ಯದ ಮಳವಳ್ಳಿಯ ತಾಲೂಕಿನ ಮಠದಪುರ ಎನ್ನುವಂಥ ಒಂದು ಗ್ರಾಮದವರು. ಅವರಿಗೆ ಅಪ್ಪ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಅಣ್ಣ ಇದ್ದಾರೆ. ಅವರೆಲ್ಲರೂ ಕೂಡ ಹೊಲದ ಕೆಲಸ ಮಾಡ್ತಾರೆ. ಜೊತೆಗೆ ತಂಗಿ ಕೂಡ ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಗಿಲ್ಲಿ ನಟ ಹುಟ್ಟಿದ್ದು ಏಪ್ರಿಲ್ 5ರಂದು 1996ರಲ್ಲಿ. ಅವರಿಗೀಗ 29 ವರ್ಷ ವಯಸ್ಸಾಗಿದೆ. ನೋಡಿ, ಅವರು ಓದಿನಲ್ಲಿ ಸ್ವಲ್ಪ ಹಿಂದಿದ್ದಾರ ಅಥವಾ ಮುಂದಿದ್ದಾರ ಅನ್ನೋದಕ್ಕಿಂತ ಅಲ್ಲಿನ ಪರಿಸ್ಥಿತಿ ಆಗಿರುತ್ತೆ. ಹಾಗಾಗಿ ಗಿಲ್ಲಿ ನಟ 10th ಆದ ನಂತರ ITI course ಮಾಡ್ತಾರೆ. ಆದ ನಂತರ ಅವ್ರಿಗೆ ಏನೋ ಒಂದು ಸ್ವಲ್ಪ ಕಾಡುತ್ತೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗಬೇಕು, ನಾನು ಡೈರೆಕ್ಟರ್ ಆಗಬೇಕು, ನಾನು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಡೈರೆಕ್ಷನ್ ಮಾಡಬೇಕು, ನಾನು ಕೂಡ ಒಂದು ಕಥೆಯನ್ನು ಇಟ್ಕೊಂಡು ಡೈರೆಕ್ಷನ್ ಮಾಡಬೇಕು ಎನ್ನುವಂಥ ಹಂಬಲದಲ್ಲಿ ITI ಮುಗಿದ ನಂತರ ಬೆಂಗಳೂರಿಗೆ ಕಾಲಿಡ್ತಾರೆ. ಬೆಂಗಳೂರಿನಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಸಿಕ್ಕಂಥವರ ಪರಿಚಯ ಆಗಿ ಕೆಲವೊಂದು ಸಿನಿಮಾದಲ್ಲಿ ತೊಡಗಿಸ್ಕೋತಾರೆ. ಆದರೆ ಅಲ್ಲಿ ಸಂಬಳ ಸಿಗಲ್ಲ, ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸವನ್ನು ಕೂಡ ಪಡ್ಕೊಳ್ತಾರೆ. ಆದರೆ ಸರಿಯಾದ ಸಂಬಳ ಸಿಗಲ್ಲ. ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರೆ ಅವ್ರಿಗೊಂದು ಸ್ವಲ್ಪ ನೇಮು ಪೇಮು ಒಳ್ಳೆ ಪೇಮೆಂಟ್ ಕೂಡ ಇರುತ್ತೆ. ಹೊಸಬರಿಗೆ ಬಂದಾಗ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕಂದಾಗ ಚಿಕ್ಕ ಪುಟ್ಟ ಸಿನಿಮಾಗಳು ಸಿಗುತ್ತೆ. ಚಿಕ್ಕ ಪುಟ್ಟ ಸಿನಿಮಾ ಅಂದ ಕೂಡಲೇ 50 ಲಕ್ಷ 60 ಲಕ್ಷದಲ್ಲಿ 1 ಕೋಟಿ ಒಳಗಡೆ ಮುಗಿಸುವಂಥ ಸಿನಿಮಾ ಇರುತ್ತೆ. ಅವರೆಲ್ಲರೂ ಕೂಡ ಪ್ರೊಡಕ್ಷನ್ ಕಾಸ್ಟಿಗೆ ಬೆಲೆ ಕೊಡ್ತಾರೆ ಹೊರತು ಅಲ್ಲಿನ ಆ ಸಿಬ್ಬಂದಿಗಳಿಗಾಗಲಿ ಅಥವಾ ಆರ್ಟಿಸ್ಟ್ಗಳಿಗಾಗಲಿ ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಪೇಮೆಂಟ್ ವಿಷಯದಲ್ಲಿ ಜಾಸ್ತಿ ಅಂದರೆ ಹೆಚ್ಚಿನ ಒಲವು ತೋರಿಸಲ್ಲ. ಏನೋ ಒಂದು ಊಟ ಕೊಡ್ಸ್ರಾಯ್ತು, ತಿಂಡಿ ಕೊಡ್ಸ್ರಾಯ್ತು, ಸಿನಿಮಾ ಕಲೀಲಿಕ್ಕೆ ಬಂದಿದ್ದಾನೆ ಅನ್ನುವಂಥ ಒಂದು ಆಪ್ತತೆ ಅಥವಾ ಒಂದು ನಿಲುವಿರುತ್ತೆ. ಯಾಕಂದ್ರೆ ಅವರ ಬಜೆಟೇ ಅಷ್ಟಾಗಿರುತ್ತೆ, 1 ಕೋಟಿ 50 ಲಕ್ಷನೋ ಅಥವಾ 1-1.5 ಕೋಟಿನೋ ಹೀಗಿರುತ್ತೆ. ಹಾಗಾಗಿ ಅಲ್ಲಿನ ನಟರ ಪೇಮೆಂಟ್ಗಿಂತ ಅಲ್ಲಿನ production cost, camera cost, lighting cost, post production cost, release ಅಂತ ಟೆನ್ಷನ್ ಇರುತ್ತೆ. ಅಂತ ಒಂದು ಸಿನಿಮಾದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇರ್ಕೋತಾರೆ. ಅಲ್ಲಿ ಸಂಬಳ ಸ್ವಲ್ಪ ಕಡಿಮೆ ಆಗುತ್ತೆ ಅಥವಾ ಅವರಿಗೆ ಹಣ ಸಿಗಲ್ಲ. ಅದಾದ ನಂತರ ಹೇಗಾದರೂ ಮಾಡಿ ಜೀವನ ಸಾಗಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನೋಡಿ, ಊರಿಂದ ಬೆಂಗಳೂರಿಗೆ ಬಂದ ಅನ್ನುವಂಥ ದೃಷ್ಟಿಯಲ್ಲಿ ಎಲ್ಲರೂ ಮಾತಾಡ್ಕೋತಾರೆ, ಇಲ್ಲ ಅವನು ಅಲ್ಲಿ ದುಡಿತಾನೆ, ಲಕ್ಷ ಲಕ್ಷ ಸಂಪಾದನೆ ಮಾಡ್ಕೋತಾರೆ ಅನ್ನುವಂಥ ಒಂದು ಮಾತು ಕೂಡ ಹಳ್ಳಿಲಿರುತ್ತೆ. ಆದರೆ ಇಲ್ಲಿ ಬಂದಂಥವರ ಕಷ್ಟ ಏನಿದೆ ಅನ್ನೋದು ಕೂಡ ಊರಿನವ್ರಿಗೆ ಹೇಳಲಿಕ್ಕಾಗಲ್ಲ. ಅದು ಮರ್ಯಾದೆ ಪ್ರಶ್ನೆ ಅನ್ನೋ ಕಾರಣಕ್ಕಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಬೇಕು ಎನ್ನುವಂಥ ಅಥವಾ ಡೈರೆಕ್ಟರ್ ಆಗಿ ಕೆಲಸ ಮಾಡಬೇಕು ಎನ್ನುವಂಥ ಕನಸು ಕಂಡು ಬಂದಿದ್ದ, ಬೆಂಗಳೂರಿಗೆ ಬಂದಿದ್ದಂಥ ಗಿಲ್ಲಿ ನಟ ಅದಾದ ನಂತರ ಸೆಟ್ ಬಾಯ್ ಕೆಲಸಕ್ಕೆ ಹಾಕ್ತಾರೆ, ಸೆಟ್ ಕೆಲಸಕ್ಕೆ ಸೇರ್ಕೋತಾರೆ. ಅಂದರೆ ಅಲ್ಲಿ ಸೆಟ್ ಹಾಕೋದು, ಇಲ್ಲಿಂದ ಫ್ಲೆಕ್ಸ್ ತೆಗೆದು ಅಂದರೆ ಆ ಕಡೆ ಹಿಡಿದು, ಅಥವಾ ಸೆಟ್ ಅನ್ನು ಗೊತ್ತಾಯ್ತಲ್ಲ, ಅಲ್ಲೊಂದು ಸ್ವಲ್ಪ ಲೈಟ್ ಹಿಡಿದು, ಅಲ್ಲೊಂದು ಪ್ರಾಪರ್ಟಿ ಹಿಡಿದು, ಅಂದರೆ ಸಿನಿಮಾಕ್ಕೆ ಒಂದು ಮನೆ ಸೆಟ್ ಹಾಕ್ಬೇಕಂದ್ರೆ ಆ ಮನೆಗೆ ತಕ್ಕಂಥ ಒಂದು ಚಿಕ್ಕ ಪುಟ್ಟ ಸಾಮಾನುಗಳಿರುತ್ತೆ, ಅದನ್ನು ಮನೆ ಥರ ಮಾಡಬೇಕು. ಹೀಗೆ ಸೆಟ್ ಕೆಲಸಕ್ಕೆ ಸೇರ್ಕೋತಾರೆ. ಆದರೂ ಕೂಡ ಮುಜುಗರ ಆಗಲ್ಲ. ಅದಾದ ನಂತರ ಗಿಲ್ಲಿ ನಟನಿಗೆ ಒಂದು ಸ್ವಲ್ಪ ತುಡಿತಾ ಇರುತ್ತೆ, ಇಲ್ಲ ನಾನು ಕತೆ ಬರೀಬೇಕು, ನಾನು ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಟರಾಜು ಎನ್ನುವಂಥವ್ರ ಹೆಸರು ಗಿಲ್ಲಿ ನಟ, ಆಮೇಲೆ ಗಿಲ್ಲಿ ನಟರಾಗ್ತಾರೆ. ಅವರಕ್ಕಿಂತ ಮೂಲ ಹೆಸರು ನಟರಾಜು ಎನ್ನುವಂಥ ಹೆಸರನ್ನ ಗಿಲ್ಲಿ ಈ ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ತನ್ನದೇ ಒಂದಂಥ ಸ್ಕ್ರಿಪ್ಟ್ ಮಾಡಿಕೊಂಡು ಕೊರೋನಾ ಟೈಮಲ್ಲಿ ಸ್ಕ್ರಿಪ್ಟ್ ಮಾಡಿ ಒಂದೇ ಟೇಕಲ್ಲಿ ಸರಿಸುಮಾರು 12ರಿಂದ 13 ನಿಮಿಷಗಳ ಕಾಲ ಒಂದು ಸ್ಕ್ರಿಪ್ಟ್ ಮಾಡಿ ಶಾರ್ಟ್ ಫಿಲ್ಮ್ ಮಾಡಿ ಅದನ್ನು ಯೂಟ್ಯೂಬಲ್ಲಿ ಬಿಡ್ತಾರೆ. ಅಲ್ಲಿಂದ ಇಲ್ಲಿಯ ತನಕ ಅಂದರೆ ನಲ್ಲಿ ಮೂಳೆ ಎನ್ನುವಂಥ ಶಾರ್ಟ್ ಫಿಲ್ಮ್ ಮಾಡಿ ಒಂದೇ ಟೇಕಲ್ಲಿ, ನಿಮಗೆ ಶಾರ್ಟ್ ಫಿಲ್ಮ್ ಅಂದ ಕೂಡಲೇ ಅಲ್ಲಿ ಸಿಕ್ಕಾಪಟ್ಟೆ ಶಾರ್ಟ್ಸ್ ಇರುತ್ತೆ, 30 ಸೆಕೆಂಡ್ 10 ಸೆಕೆಂಡ್ಸ್ಗೆ ಒಂದು ಶಾರ್ಟ್ ಕಟ್ ಆಗುತ್ತೆ, ಅದಾದ ನಂತರ ಮತ್ತೊಂದು ಶಾರ್ಟ್ಸ್ ಬರುತ್ತೆ, ಅಲ್ಲವೂ ಕೂಡ ಎಡಿಟಿಂಗ್ ಆದ ನಂತರ ಅದೊಂದು ಶಾರ್ಟ್ ಫಿಲ್ಮ್ ಆಗುತ್ತೆ. ಸಿನಿಮಾದಲ್ಲೂ ಕೂಡ ಹಾಗೆ ಆಗುತ್ತೆ, ಒಂದು ನಿಮಿಷ ಅಂದ ಕೂಡಲೇ ಒಂದು 20, 60, 70 ಶಾರ್ಟ್ಸ್ಗಳಿರುತ್ತೆ, ಕಟ್ ಕಟ್ ಕಟ್ಟಿರುತ್ತೆ. ಅದಾದ ನಂತರ ಎಲ್ಲವೂ ಕೂಡ ಎಡಿಟ್ ಆಗಿ ಒಂದು ಸಿನಿಮಾ ಆಗುತ್ತೆ ಅಥವಾ ಒಂದು ಶಾರ್ಟ್ ಫಿಲ್ಮ್ ಆಗುತ್ತೆ. ಆದರೆ ಗಿಲ್ಲಿ ನಟನ ಈ ನಲ್ಲಿ ಮೂಳೆ ಎನ್ನುವಂಥ ಶಾರ್ಟ್ ಫಿಲ್ಮ್ ಇದೆಯಲ್ಲ, ಅದು ಒಂದೇ ಟೇಕಲ್ಲಿ ಸರಿಸುಮಾರು 100ಕ್ಕೂ ಹೆಚ್ಚು ಪೇಜ್ಗಳಿರುವಂಥ ಡೈಲಾಗ್. ಆದರೆ ಪೇಜ್ಗಳಲ್ಲಿ ಅವರು ಡೈಲಾಗ್ ಬರ್ದಿರಲ್ಲ, ಒಂದು ಪಾಯಿಂಟ್ಸ್ ಮಾಡ್ಕೊಂಡಿರ್ತಾರೆ. ಆ ಎದುರು ಇದ್ದ ವ್ಯಕ್ತಿ ಏನು ಹೇಳ್ತಾರೆ ಅದಕ್ಕೆ ಪ್ರತ್ಯುತ್ತರವಾಗಿ ಡೈಲಾಗ್ ಮೇಲೆ ಡೈಲಾಗ್ ಮೇಲೆ ಡೈಲಾಗ್ ಮೇಲೆ ಸುಮಾರು 11 ನಿಮಿಷ ಸ್ಪಾಂಟೇನಿಯಸ್ ಆಗಿ ಮಾತಾಡೋದಿದೆಯಲ್ಲ, ಅದು ಒಬ್ಬ ನಟನ, ಒಬ್ಬ ಬರಹಗಾರನ, ಒಬ್ಬ ಪ್ರತಿಭೆಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ಅಲ್ಲಿಂದ ಇಲ್ಲಿಯ ತನಕ ಅದು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ. ಅದಾದ ನಂತರ ಇಲ್ಲಿಯ ತನಕ ಟಿಲ್ ನಾವು ಗಿಲ್ಲಿ ನಟ ಎನ್ನುವಂಥ ಈ ನಲ್ಲಿ ಮೂಳೆ ಖ್ಯಾತಿಯ ಗಿಲ್ಲಿ ನಟ ಇದಾರಲ್ಲ, ಅವರು ಹಿಂತಿರುಗಿ ನೋಡಲೇ ಇಲ್ಲ. ಅವರು ಬೆಂಗಳೂರಿನಲ್ಲಿ ಬರ್ತಾರೆ ಮತ್ತು ಬೆಂಗಳೂರಲ್ಲಿ ಬಂದ್ಕೊಂಡು ಲಗ್ಗೆರೆಯಲ್ಲಿ ಕೆಂಪೇಗೌಡ ಲೇಔಟಲ್ಲಿ ಒಂದು ರೂಮಲ್ಲಿ ಇರ್ತಾರೆ. ಅದಾದ ನಂತರ ಅವರಿಗೆ ಆ ಫೇಮಸ್ ಆದ ನಂತರ, ಅಂದರೆ ಆ ಮಧ್ಯದಲ್ಲಿ ಅವರು 3 ಶಾರ್ಟ್ ಫಿಲ್ಮನ್ನು ಮಾಡ್ತಾರೆ, ಅವು ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗುತ್ತೆ. ಅದಾದ ನಂತರ Yogaraj Bhat ಅವರು ನಡೆಸ್ಕೊಡ್ತಾ ಇರುವಂಥ ಕಾಮಿಡಿ ಕಿಲಾಡಿಗಳು ಸೀಸನ್ 4 ಅಲ್ಲಿ ಆಯ್ಕೆ ಆಗ್ತಾರೆ. ಆಯ್ಕೆ ಆದವರು ಕೂಡ ನಾನು ಏನು ಕಾಮಿಡಿ ಮಾಡಲಿ, ನನ್ನ ಕಾಮಿಡಿ ಟೈಪೇ ಬೇರೆ ಎನ್ನುವಂಥ ಒಂದು ಅವರಿಗೆ ಅನುಮಾನ ಕಾಡುತ್ತೆ. ಆದರೆ ಎಲ್ಲೂ ಕೂಡ ಪ್ರಾಪರ್ಟಿಗಳನ್ನ ಇಟ್ಕೊಂಡು ಯಾರೂ ಕಾಮಿಡಿ ಮಾಡಿರಲಿಲ್ಲ. ಏನಾದರೂ ಒಂದು ಪೆನ್ ಕೊಟ್ಟರೆ ಅದಕ್ಕೇನಾದರೂ ಕ್ವಶನ್ ಕೇಳಿ ಅದಕ್ಕೆ ಒಂದು ಕಾಮಿಡಿ ಮಾಡೋದು, ಏನಾದರೂ ಒಂದು ಪೇಪರ್ ಕೊಟ್ಟರೆ ಅದಕ್ಕೇನಾದರೂ ಒಂದು ಕಾಮಿಡಿ ಮಾಡೋದು, ಅಂದರೆ ಪ್ರಾಪರ್ಟಿಗಳನ್ನ ಇಟ್ಕೊಂಡು ಮುಂದೆ ಕಾಮಿಡಿ ಮಾಡೋದಿದೆಯಲ್ಲ, ಅದು ಇಲ್ಲಿ ತನಕ ಯಾರೂ ಮಾಡಿರಲಿಲ್ಲ ಅಂತ ಒಂದು ಟ್ರೈ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಫೇಮಸ್ ಆಗುತ್ತಂದ್ರೆ ಗಿಲ್ಲಿ ಬಂದ ಅಂದ್ಕೂಡ್ಲೆ ಅಲ್ಲೇನೋ ಆಗುತ್ತೆ, ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಪೇಪರ್ ಅಂದ್ಕೂಡ್ಲೆ ಹೀಗಿರುತ್ತೆ, ಬರಲಿಕ್ಕೆ ಟ್ರೈ ಮಾಡ್ಬೋದು ಅಂದ್ಕೂಡ್ಲೆ ಏನೋ ಒಂದು ಮಾತಾಡ್ತಾರೆ. ಆದರೆ ಗಿಲ್ಲಿ ಅನ್ನುವಂಥ ಹಾಸ್ಯ ಪ್ರಜ್ಞೆಯ ಪ್ರತಿಭಾನ್ವಿತ ಬರಹಗಾರ ಅದಕ್ಕೆ ಬೇರೆ ಪಂಚ್ ಕೊಡ್ತಾನೆ. ಅದಾದ ನಂತರ ಪ್ರಾಪರ್ಟಿ ಕಿಂಗ್ ಎನ್ನುವಂಥ, ಪ್ರಾಪರ್ಟಿ ಕಾಮಿಡಿಯನ್ ಕಿಂಗ್ ಎನ್ನುವಂಥ ಒಂದು ಪಟ್ಟ ಕೂಡ ಅವರಿಗೆ ಸಿಗುತ್ತೆ. ಕಾಮಿಡಿ ಕಿಲಾಡಿಗಳು ಸೀಸನ್ 4 ಅಲ್ಲಿ ರನ್ನರ್ ಅಪ್ ಪಟ್ಟವನ್ನು ಕೂಡ ಪಡ್ಕೊಳ್ತಾರೆ. ಅದಾದ ನಂತರ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಭಾಗವಹಿಸ್ತಾರೆ, ಕ್ವಾಟ್ಲೆ ಕಿಚನ್ ಅಲ್ಲಿ ಭಾಗವಹಿಸ್ತಾರೆ, ಆಮೇಲೆ ಡಾನ್ಸ್ ಕರ್ನಾಟಕ ಡಾನ್ಸ್ ಅಲ್ಲಿ ಭಾಗವಹಿಸ್ತಾರೆ. Is basically G ಕನ್ನಡದ ಒಂದು ಪ್ರಾಪರ್ಟಿ ಕಿಂಗ್ ಅಂತ ಹೇಳ್ಬೋದು. ಅದಾದ ನಂತರ ಅವರಿಗೆ ಸಿನಿಮಾಗಳ ಆಫರ್ ಬರುತ್ತೆ, ಬೇರೆ ಬೇರೆ ಆಫರ್ ಬರುತ್ತೆ, ಸ್ವಲ್ಪ ಹಣಕಾಸು ಮಾಡ್ಕೊಳ್ತಾರೆ. ಯಾಕಂದ್ರೆ ಅನೇಕ ಟಿವಿ ಮಾಧ್ಯಮಗಳಿಗೆ ಇಂಟರ್ವ್ಯೂ ಕೊಡ್ತಾರೆ, ಅನೇಕ ಯೂಟ್ಯೂಬ್ಗಳಲ್ಲಿ ಇಂಟರ್ವ್ಯೂ ಕೊಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಗಿಲ್ಲಿ ನಟ ಅಂದ ಕೂಡಲೇ ಅದು ಸೆಲ್ಲಿಂಗ್ ವಿಡಿಯೋ ಆಗುತ್ತೆ, ಅಥವಾ TRP ಬರುವಂಥ ವಿಡಿಯೋ ಆಗುತ್ತೆ, ಅಥವಾ ಲಕ್ಷ ಲಕ್ಷ ವ್ಯೂಸ್ ಬರುವಂಥ ವಿಡಿಯೋ ಆಗುತ್ತೆ ಅನ್ನುವಂಥ ಮಟ್ಟಿಗೆ ತಾನೂ ಜೀವನ ಮಾಡೋದ್ರ ಜೊತೆಗೆ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಮಾಧ್ಯಮಗಳಾಗಿರ್ಬೋದು, ಕಂಟೆಂಟನ್ನು ತೆಗೆದುಕೊಂಡು ಅದನ್ನು ಪ್ರಸಾರ ಮಾಡುವಂಥವ್ರು ಎಲ್ಲರೂ ಕೂಡ ಜೀವನವನ್ನು ಕೊಡ್ತಾರೆ ಅಥವಾ ವ್ಯೂಸನ್ನು ಕೊಡ್ತಾರೆ ಮತ್ತು ಹಣವನ್ನು ಸಂಪಾದನೆ ಮಾಡುವಲ್ಲಿ, ಅವರು ಸಂಪಾದಿಸಿ ಕೊಡುವಲ್ಲಿ ಕೂಡ ಹೆಸರುವಾಸಿಯಾಗ್ತಾರೆ. ನೋಡಿ, ಮಂಡ್ಯದ ಮಳವಳ್ಳಿ ತಾಲೂಕಿನ ಮಠತ್ಪುರ ಎನ್ನುವಂಥ ಒಂದು ಸಣ್ಣ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇದೀಗ ಬಿಗ್ ಬಾಸ್ ಸೀಸನ್ 12 ಗೆಲ್ತಾರೆ ಎನ್ನುವಂಥ ಮಟ್ಟಿಗೆ ಅವರು ಮಾತಾಡ್ಕೊಳ್ತಾರೆ, ಜನ ಮಾತಾಡ್ಕೊಳ್ತಾರೆ. ಕರ್ನಾಟಕದ ಕ್ರಶ್ ಆಗಿದ್ದಾರೆ ಅಂದ್ರೆ ಅದು ಒಬ್ಬ ನಟನ ಪ್ರತಿಭೆಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ನೋಡಿ, ಬಿಗ್ ಬಾಸ್ನಲ್ಲಿ 19 ಜನ ಕಂಟೆಸ್ಟೆಂಟ್ ಇದ್ರು. ಅಲ್ಲಿ ಇಬ್ಬರು, ಒಬ್ರು ಮಾತಿನ ಮೂಲಕ ಅಥವಾ ಇಬ್ಬರು ಕೂಡ ಮಾತಿನ ಮೂಲಕವೇ ಗಮನ ಸೆಳೀತಾರೆ ಅಂತ ಹೇಳ್ಬೋದು. ಆದ್ರೆ ಯಾರು ಕೂಡ ಜಗಳಾಡ್ಲಿಕ್ಕೆ ಹೋಗಲ್ಲ, ಯಾರು ಕೂಡ ಕಿತ್ತಾಡ್ಲಿಕ್ಕೆ ಹೋಗಲ್ಲ, ಯಾರು ಕೂಡ ದ್ವೇಷವನ್ನು ಸಾಧಿಸಲ್ಲ. ಅಂದ್ರೆ ಅದು ಒಂದು ಗಿಲ್ಲಿ ನಟ ಮತ್ತೊಂದು ಕರಾವಳಿಯ ಕೋರೆ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಅವರು. ಇಬ್ಬರು ಕೂಡ ಮಾತಿನ ಮುಖಾಂತರವೇ ಹೆಸರುವಾಸಿಯಾದಂಥರು. ಒಂದ್ ಕಡೆ ಗಿಲ್ಲಿ ನಟ ತನ್ನ ಹಾಸ್ಯ ಪ್ರಜ್ಞೆ ಮುಖಾಂತರ, ತನ್ನ ಮಾತಿನ ಒಂದು ಪ್ರಜ್ಞೆ ಮುಖಾಂತರ ಅಥವಾ ಪ್ರಾಪರ್ಟಿ ಕಾಮಿಡಿ ಮುಖಾಂತರ ಹೆಸರುವಾಸಿಯಾದರೆ, ಮತ್ತೊಬ್ಬ ರಕ್ಷಿತಾ ಶೆಟ್ಟಿ ತನಗೆ ಕನ್ನಡ ಮಾತಾಡಲಿ ಬರ್ದಿದ್ರು ಕೂಡ ಕನ್ನಡವನ್ನ ಟ್ರೈ ಮಾಡ್ಕೊಂಡು ಮಾತಾಡ್ತಾರೆ. ಅಂದ್ರೆ ಕಷ್ಟಪಟ್ಟು ಮಾತಾಡಿದ್ರು ಕೂಡ ಅವರು ಕನ್ನಡದಲ್ಲಿ ಮಾತಾಡಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ಇಬ್ಬರು ಕೂಡ ಬಿಗ್ ಬಾಸ್ ಫೈನಲ್ಗೆ ಹೋಗ್ತಾರೆ, ಒಬ್ರು ರನ್ನರ್ ಆಗ್ತಾರೆ, ಒಬ್ರು ವಿನ್ನರ್ ಆಗ್ತಾರೆ ಅನ್ನುವಂಥ ಮಾತಿನ ನಡುವೆ ಇದೀಗ ಬಿಗ್ ಬಾಸ್ ಸೀಸನ್ 12 ಗೆಲ್ಲಲಿಕ್ಕೆ ಗಿಲ್ಲಿ ನಟನ ಹತ್ರ ಎಲ್ಲಾ ಸಾಧ್ಯತೆ ಇದೆ. ಯಾಕಂದ್ರೆ ಅವ್ರು ಈಗಾಗಲೇ ನಾವು ಯಾರನ್ನೇ ಕೂಡ ಜನರನ್ನ ಹೊರಗಡೆ ಮಾತಾಡ್ಸು ಕೂಡ ಗಿಲ್ಲಿ ನಟ ಗೆಲ್ತಾರೆ, ಗಿಲ್ಲಿ ನಟ ಗೆಲ್ತಾರೆ, ಗಿಲ್ಲಿ ನಟ ಗೆಲ್ತಾರೆ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತದೆ. ಅದಕ್ಕೆ ತಕ್ಕದಂತೆ ಅವರ ಊರಿನವರ, ಅಂದ್ರೆ ಮಠತ್ಪುರದ ಒಂದು ಊರಿನ ಗ್ರಾಮಸ್ಥರನ್ನ ಮಾತಾಡಿದಾಗಲೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ ಗಿಲ್ಲಿ ನಟ ಯಾರನ್ನು ಕೂಡ ಹೀಯಾಳಿಸಿ ಮಾತಾಡಲ್ಲ ಅಥವಾ ಯಾರನ್ನು ಕೂಡ ಏಕವಚನ ಮಾತಾಡಲ್ಲ, ಆದ್ರೆ ಅವರ ಮಾತಾಡುವ ಸ್ಟೈಲೇ ಆಗಿದೆ. ಅವರು ದೊಡ್ಡ ಹಿರಿಯ ವ್ಯಕ್ತಿಗಳನ್ನು ಕೂಡ ಹೆಸರು ಕರೀತಾರೆ. ಅಂದ್ರೆ ಅವರಿಗೆ ಪ್ರೀತಿ ಇಲ್ಲ ಅಂತಲ್ಲ, ಅದು ಒಂಥರ ತಮಾಷೆ ಮತ್ತು ಆತ್ಮೀಯತೆಯಿಂದ ಅಥವಾ ಆಪ್ತತೆಯಿಂದ ಮಾತಾಡುವಂತ ಒಂದು ರೂಢಿಯನ್ನು ಅವ್ರು ಬೆಳೆಸ್ಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಜಗಳ ಆದಾಗ ಕೂಡ ಅಶ್ವಿನಿ ಗೌಡ ಅವರನ್ನ ಏ ಅಮ್ಮ ಬಾ ಅಮ್ಮ ಅಂತ ಕರೆದಾಗ ಕೂಡ ಅಶ್ವಿನಿ ಗೌಡ ಅವರು ಯಾಕಮ್ಮ ಯಾಕಪ್ಪ ನೀನು ನನ್ನ ಏಕವಚನ ಕರಿತಿ ಅಂತ ಜಗಳ ಆಡೋದು ಉಂಟು. ಆದರೆ ಅವರು ತಂಗಿ ಹೇಳೋ ಪ್ರಕಾರ, ಅಂದ್ರೆ ಗಿಲ್ಲಿ ನಟನ ಸ್ವಂತ ತಂಗಿ ಹೇಳೋ ಪ್ರಕಾರ ಅಶ್ವಿನಿ ಗೌಡ ಅವ್ರನ್ನೂ ಕೂಡ ಅವರು ಮರ್ಯಾದೆ ಕೊಟ್ಟೆ ಮಾತಾಡ್ಸಿದ್ದಾರೆ. ಯಾಕಂದ್ರೆ ಅವರು ಮಾತಾಡುವ ಸ್ಟೈಲೇ ಆಗಿದೆ. ಇಲ್ಲಿ ಎಲ್ಲರನ್ನೂ ಕೂಡ ಅಶ್ವಿನಿ ಗೌಡ ಅಲ್ಲ, ಅವರ ತಾತನಂತವ್ರನ್ನೂ ಕೂಡ ಇಲ್ಲಿದ್ದಾರೆ, ಆದ್ರೆ ಏಕವಚನ ಮಾತಾಡ್ತಾರೆ. ಯಾಕಂದ್ರೆ ಅದು ಪ್ರೀತಿಯಿಂದ ಮಾತಾಡ್ಸೋದೊಂದು ರೂಢಿಯಾಗಿರುತ್ತೆ. ಹಾಗಾಗಿ ಗಿಲ್ಲಿ ನಟ ಯಾವುದೇ ಕಾರಣಕ್ಕೂ ಕೂಡ ಯಾರನ್ನೂ ಕೂಡ ದ್ವೇಷ ಮಾಡಿಲ್ಲ, ದ್ವೇಷ ಮಾಡಿ ಮಾತಾಡಲ್ಲ, ಏಕವಚನದಲ್ಲಂತೂ ಮಾತೇ ಆಡಲ್ಲ. ಆದ್ರೆ ಅದು ಮಾತಾಡುವ ಸ್ಟೈಲ್ ಆಗಿರುತ್ತೆ. ಹಾಗಾಗಿ ಅದು ಸ್ವಲ್ಪ ಜನಕ್ಕೆ ಸ್ವಲ್ಪ ಖಾರವಾಗಿ ಕಾಣಿಸ್ಬೋದು. ಆದ್ರೆ ಬಿಗ್ ಬಾಸ್ ವಿಷಯಕ್ಕೆ ಬಂದಾಗ ಅಲ್ಲಿ ಕೆಲವೊಬ್ಬ ಮಹಿಳಾ ಸ್ಪರ್ಧಿಗಳಿದ್ದಾರೆ, ಕೆಲವೊಬ್ಬ ಸಿನಿಮಾ ಫೀಲ್ಡಿಂದ ಬಂದವರಿದ್ದಾರೆ. ಅವರೆಲ್ಲರೂ ಕೂಡ ಹೊಡೆದಾಟ, ಜಗಳಾಟ, ಕಿರ್ಚಾಟ, ಏಕವಚನ ಎಲ್ಲವನ್ನ ಮಾತಾಡ್ತಿದ್ರೆ, ಮತ್ತೊಂದು ಕಡೆ ಜನರನ್ನ ನಗಿಸ್ಬೇಕು, ಜನರನ್ನ ಮನರಂಜನೆ ಮಾಡಬೇಕು. ಯಾಕಂದ್ರೆ ಈ ಜನ ಬಿಗ್ ಬಾಸ್ ನೋಡ್ತಾರೆ ಅಂದ್ರೆ ಅವ್ರಿಗೆ ಏನಾದ್ರು ಮನರಂಜನೆ ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಲೈಫ್ ಹೇಗಾಗಿದೆ ಅಂದ್ರೆ ಎಲ್ಲಿ ಸ್ವಲ್ಪ ಕಾಮಿಡಿ ಸಿಗುತ್ತಲ್ಲ ಅಲ್ಲಿ ನಾವು ಸ್ವಲ್ಪ ಲಕ್ಷ್ಯ ಕೊಡಬೇಕಾಗುತ್ತೆ. ನಮಗೆ ದಿನ ಬೆಳಿಗ್ಗೆ ಎದ್ದ ಕೂಡಲೇ ಹಣಕಾಸು, ಅದು ಬೆಲೆ ಏರಿಕೆ, ಖರ್ಚು, ವೆಚ್ಚ, ಕಂಪ್ನಿಗೆ ಹೋದ್ರೆ ಬಾಸು, ಅಥವಾ ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋದ್ರೆ ನಾವು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ, ಬೇರೆ ಕೆಲ್ಸಕ್ಕೆ ಹೋದ್ರೆ ಅದನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಎಲ್ಲದರ ನಡುವೆ ಎಲ್ಲಾದರೂ ಒನ್ ಮಿನಿಟ್ ಅಥವಾ 2 ಮಿನಿಟ್ಸ್ ಅಥವಾ ಏನಾದರೂ ಒಂದು ಚಿಕ್ಕ ಟೈಮ್ ಸಿಕ್ಕಾಗ ನಾವು ಏನಾದರೂ ಒಂದು ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಮಾಡಬೇಕಂದ್ರೆ ಏನಾದರೂ ಒಂದು ಕಾಮಿಡಿ ವಿಷಯಗಳನ್ನ ನೋಡಬೇಕು ಎನ್ನುವಂಥ ಜನ ಬಿಗ್ ಬಾಸ್ ಅನ್ನು ನೋಡ್ತಾರಂದ್ರೆ ನಾವು ಕೂಡ ಏನಾದರೂ ಒಂದು ಕಾಮಿಡಿಯನ್ನ ಮಾಡಬೇಕು, ಜನರನ್ನು ನಗಿಸಬೇಕು. ಹಾಗಂದಾಗ ಮಾತ್ರ ನಾವು ಬಿಗ್ ಬಾಸ್ ನಲ್ಲಿ ಆಡಿದ್ದಕ್ಕೆ ಸಾರ್ಥಕ ಆಗುತ್ತೆ ಎನ್ನುವಂಥ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡು ಬಿಗ್ ಬಾಸ್ ಸ್ಪರ್ಧೆಯಾಗಿರುವಂಥ ಅಥವಾ ಈ ಬಾರಿ ಗೆಲ್ತಾರೆ ಎನ್ನುವಂಥ ಒಂದು ಊಹೆಯನ್ನ ಜನರಲ್ಲಿ ಕಲ್ಪಿಸಿದಂಥ ಗಿಲ್ಲಿ ನಟ ಇದೀಗ ಬಿಗ್ ಬಾಸ್ ಫೈನಲ್ ಹೋಗುತ್ತಾ ದಾಪುಗಾಲಿಡ್ತಿದ್ದಾರೆ. ಇಲ್ಲೇ ತನಕ ಬಿಗ್ ಬಾಸ್ ನಲ್ಲಿ ಯಾರು ಗೆಲ್ತಾರೆ ಅಂದ್ರೆ ಅದು ಗಿಲ್ಲಿ ನಟ ಅಂತ ಹೇಳ್ತಾ ಇದ್ರು. ಇನ್ನೂ ಕೂಡ ಅದು ಮುಂದುವರಿಯುತ್ತೆ. ಯಾಕಂದ್ರೆ ನೀವು ಸೀರಿಯಸ್ ಆಗಿರ್ತಾರೆ, ಸುದೀಪ್ ಅವರು ಎಲ್ರಿಗೂ ಕ್ಲಾಸ್ ತಗೋತಾರೆ, ಅಶ್ವಿನಿ ಗೌಡ ಕ್ಲಾಸ್ ತಗೊಳ್ಬೇಕಿತ್ತು ಅಥವಾ ಜಾನ್ವಿ ಕ್ಲಾಸ್ ತಗೊಳ್ಬೇಕಿತ್ತು ಅಥವಾ ಧ್ರುವಂತ ಕ್ಲಾಸ್ ತಗೊಳ್ಬೇಕಿತ್ತು ಎನ್ನುವಂಥ ಈ ಊಹಾಪೋಹ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿ ಬಂದ್ರು ಕೂಡ ಗಿಲ್ಲಿ ನಟ ಆಡುವ ಮಾತಿಗೆ ಸುದೀಪ್ ಅವರು ಕೂಡ ಎಷ್ಟೇ ಸೀರಿಯಸ್ ಆಗಿದ್ರು ಕೂಡ ಅವ್ರು ನಗ್ತಾರೆ. ಅವರ ಮೀಸೆ ತೆಗೆದ ವಿಷಯ ಆಗಿರ್ಬೋದು ಅಥವಾ ಕಾವ್ಯ ಅವರ ವಿಷಯದಲ್ಲಿ ಆಗಿರ್ಬೋದು ಅಥವಾ ಬೇರೆ ವಿಷಯದಲ್ಲಿ ಆಗಿರ್ಬೋದು ಕೂಡ ಸುದೀಪ್ ಅವರು ಎಷ್ಟೇ ಕಾಲಲ್ಲಿ ಪ್ರಯತ್ನ ಪಟ್ಟರು ಕೂಡ ಗಿಲ್ಲಿ ನಟ ತನ್ನ ಒಂದು ಬುದ್ಧಿವಂತಿಕೆಯಿಂದ ಮತ್ತೆ ಯಾರನ್ನೂ ಕೂಡ ಖಾಲಿ ಎಳೆದಂತೆ ಆ ಕಾಮಿಡಿ ಪಂಚ್ಗಳ ಮುಖಾಂತರ ಹೇಳ್ತಾನ ನೋಡ್ತಾ ಇದ್ರೆ ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12ರನ್ನ ಗೆಲ್ತಾರೆ ಎನ್ನುವುದು ಕೂಡ ಇದೀಗ ಸ್ಪಷ್ಟವಾಗ್ತಿದೆ. ಜೊತೆಗೆ ನಿನ್ನೆ ಮುಕ್ತಾಯವಾದಂತಹ ಕಿಚ್ಚನ ಪಂಚಾಯತಿ ಕಟ್ಟೆಯಲ್ಲೂ ಕೂಡ ಅವರು ಒಂದು ಮಾತು ಹೇಳ್ತಾರೆ ನೋಡಿ, ದಾಡಿ ಬಿಡ್ಲಿಕ್ಕೂ ಗಡ್ಡ ಬಿಡ್ಲಿಕ್ಕೂ ಹುಡುಗಿಯರ ಕಾರಣ, ಜೊತೆಗೆ ಗಡ್ಡ ತೆಗಿಲಿಕ್ಕೂ ಕೂಡ ಹುಡುಗಿಯರ ಕಾರಣ ಎನ್ನುವಂಥ ಒಂದು ಹಾಸ್ಯ ಪ್ರಜ್ಞೆ ಮುಖಾಂತರ ತನ್ನ ಮೀಸೆ ದಾಡಿ ಎಲ್ಲ ಬೋಳಿಸಿದವರ ವಿರುದ್ಧವೂ ತಿರುಗಿ ಬೀಳದೆ ಅದು ಕೂಡ ಕಾಮಿಡಿಯಾಗಿ ಮಾಡಿದಂಥ ಒಬ್ಬ ನಟ ಅಥವಾ ಒಬ್ಬ ಸ್ಪರ್ಧೆ ಅಂದ್ರೆ ಅದು ಗಿಲ್ಲಿ ನಟ, ಅಂದ್ರೆ ನಲ್ಲಿ ಮೂಳೆ ಖ್ಯಾತಿಯ ನಟರಾಜು. ಇನ್ ಮುಂದೆ ಯಾವ ತರದ ಆಟ ಆಡ್ತಾರೆ, ಯಾವ ತರದ ಜನರನ್ನ ಮನರಂಜನೆ ಮಾಡ್ತಾರೆ, ಬಿಗ್ ಬಾಸ್ ಗೆದ್ರೆ ಏನ್ ಮಾಡ್ತಾರೆ ಅಥವಾ ಮಿಡಲ್ ಹೋಗ್ತಾರಾ, ಇವೆಲ್ಲವೂ ಕೂಡ ಬಿಗ್ ಬಾಸ್ನ ಆಟದ ಮುಖಾಂತರ ಜನರ ಓಟಿನ ಮುಖಾಂತರ ಮುಂದೆ ತಿಳಿಯುತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.